ಹಾಯ್, ಹಲೋ, ನಮಸ್ತೆ. ನಾನು ಮಮತಶ್ರೀ ಐನಾಪುರ್, ಮೀಡಿಯಾ ಬಜಾರ್ಗೆ ಸ್ವಾಗತ. ಇವತ್ತು ಕನ್ನಡದ ಬಹು ನಿರೀಕ್ಷಿತ ಸಿನಿಮಾ Choomantar ಪ್ರೇಕ್ಷಕರ ಮುಂದೆ ಬಂದಿದೆ. ಶರಣ್ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿರುವ ಈ ಸಿನಿಮಾಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಹಲವು ವರ್ಷಗಳ ಬಳಿಕ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆದ ಸಿನಿಮಾ Choomantar ಎಂಬ ಹೆಗ್ಗಳಿಕೆಗೂ ಇದು ಪಾತ್ರವಾಗಿದೆ. ಈ ಸಿನಿಮಾದಲ್ಲಿ ಟ್ವಿಸ್ಟ್ ಅಂಡ್ ಟರ್ನ್ಸ್ ನ ನೋಡಿ ಜನಗಳು ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದು, ಇಂತಹ RR ಮೂವಿಯನ್ನ ಕನ್ನಡದಲ್ಲೂ ತೆಗಿಬಹುದಾ ಅನ್ನುವ ಅಚ್ಚರಿಯನ್ನು ಸಹ ವ್ಯಕ್ತಪಡಿಸಲಾಗಿದೆ. ಯಾಕಂದ್ರೆ ಇಲ್ಲೊಂದು ಪ್ರತಿಯೊಂದು ಎಳೆಯೂ ಕೂಡ ಹಾಲಿವುಡ್ ರೇಂಜ್ನಲ್ಲಿ ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. Choomantar ಸಿನಿಮಾವನ್ನ ತರುಣ್ ಅವರು ನಿರ್ಮಾಣ ಮಾಡಿದ್ದು, ಈ ಸಿನಿಮಾದ ಬಗ್ಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಿದ್ದು, ಈ ಬಗ್ಗೆ ಎಲ್ಲರೂ ಖುಷಿಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಇನ್ನ ಪ್ರೇಕ್ಷಕರು ಪ್ರಭುಗಳು ಸಹ ಈ ಸಿನಿಮಾವನ್ನ ನೋಡಿ ಈ ಸಿನಿಮಾ ನಮ್ಮ ಕನ್ನಡಕ್ಕೆ ಬೇಕಾಗಿತ್ತು ಅಂತ ಹೇಳಿದ್ದಾರೆ. ಈ ಸಿನಿಮಾದಲ್ಲಿ ಬರುವ ಪ್ರತಿಯೊಂದು ಸೀನನ್ನು ಹಾಲಿವುಡ್ ರೇಂಜ್ನಲ್ಲಿ ತೆಗೆಯಲಾಗಿದೆ. ಇದರ ಒಂದೊಂದು ಎಳೆಯೂ ಕೂಡ ತುಂಬಾ ಸೊಗಸಾಗಿ ಮೂಡಿ ಬಂದಿದೆ ಅಂತ ಪ್ರೇಕ್ಷಕ ಪ್ರಭುಗಳು ಸಮ್ಮತಿಯನ್ನ ಕೊಟ್ಟಿದ್ದಾರೆ. ಶರಣ್ ಅವರು ಸಾಮಾನ್ಯವಾಗಿ ಯಾವಾಗಲೂ ಕಾಣಿಸ್ಕೊಳೋದು ಒಂದು ಕಾಮಿಡಿ ಪಂಚ್ ಲುಕ್ನಲ್ಲಿ, ಆದರೆ ಈ ಸಿನಿಮಾದಲ್ಲಿ ಸ್ವಲ್ಪ ಸೀರಿಯಸ್ ಕ್ಯಾರೆಕ್ಟರ್ ಸಹ ಮಾಡಿದ್ದು ದ್ವಿಪಾತ್ರದಲ್ಲಿ, ಅಂದ್ರೆ ಎರಡೂ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಆದರೆ ಹೇಗೆ ಈ ಸಿನಿಮಾದಲ್ಲಿ ಇವರು ದ್ವಿಪಾತ್ರ ಅಭಿನಯ ಮಾಡ್ತಾರೆ, ಹೇಗೆ ಈ ಸಿನಿಮಾದ ತೆರೆ ಎಳ್ಕೊಳ್ಳುತ್ತೆ, ಇದರ ಕತೆ ಹೇಗೆ ಪ್ರಾರಂಭ ಆಗುತ್ತೆ ಅಂತ ಹೇಳಿ ನೀವು ಸಿನಿಮಾ ಹೋಗಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಈ ಸಿನಿಮಾದ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮೆಲ್ಲರ ಆಪ್ತ ರಕ್ಷಕ, ಆಪ್ತ ಮಿತ್ರ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನು ಕೂಡ ಈ ಸಿನಿಮಾದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಲಾಗಿದೆ. ಆದರೆ ಹೇಗೆ ಇನ್ಕ್ಲೂಡ್ ಮಾಡ್ಕೊಳ್ಳಲಾಗಿದೆ ಅದನ್ನು ಕೂಡ ನೀವು ಸಿನಿಮಾಗೆ ಹೋದ್ರೆ ಮಾತ್ರ ತಿಳ್ಕೊಳ್ಳೋಕ್ಕಾಗತ್ತೆ. ಇನ್ನ ಈ Choomantar ಸಿನಿಮಾ ಹೇಗಿದೆ, ಇದರ ಕತೆ ಹೇಗೆ ತೆರೆದುಕೊಳ್ಳುತ್ತೆ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ.
Ghost commands you.
ಈ ಸಿನಿಮಾದಲ್ಲಿ ಶರಣ್ ಅವರು ಗೌತಮ್ ಅಲಿಯಾಸ್ ಡೈನಮೋ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಸಿನಿಮಾದ ಕತೆ ಇವರ ಸುತ್ತವೇ ಸುತ್ತುತ್ತಾ ಹೋಗ್ತಿರತ್ತೆ. ದೆವ್ವಗಳು ಇದಾವ, ದೆವ್ವಗಳಿದ್ರೆ ಅಂದ್ರೆ ನೆಗೆಟಿವ್ ಎನರ್ಜಿ ಹೇಗಿರುತ್ತೆ, ನೆಗೆಟಿವ್ ಎನರ್ಜಿ ಬಂದ್ರೆ ಹೇಗಾಗತ್ತೆ ಅಂತ ತಿಳ್ಕೊಳ್ಳುವಂತಹ ಕಾರ್ಯವನ್ನ ಇವರ ಒಂದು ಟೀಮ್ ಮಾಡ್ತಾ ಇರತ್ತೆ. ಇವರ ಒಂದು ಟೀಮ್ನಲ್ಲಿ ಅದಿತಿ ಪ್ರಭುದೇವ್, ಚಿಕ್ಕಣ್ಣ ಇವರಿದ್ದು ಭೂತಗಳ ಬಗ್ಗೆ, ಭೂತಗಳ ಅಧ್ಯಯನದ ಬಗ್ಗೆ, ಭೂತ ಬಿಡಿಸುವುದರ ಬಗ್ಗೆ ಅಧ್ಯಯನ ಮಾಡೋದ್ರ ಜೊತೆಗೆ ಭೂತ ಹೇಗಿರುತ್ತೆ, ಅದರ ನೆಗೆಟಿವ್ ಎನರ್ಜಿ ಹೇಗೆ ಡೆಮಾಲಿಷ್ ಮಾಡಬಹುದು ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಜನಗಳಿಗೆ ಹೆಲ್ಪ್ ಮಾಡ್ತಾ ಹೋಗ್ತಿರ್ತಾರೆ. ಈಗ ಈ ಸಿನಿಮಾದಲ್ಲಿ ಮತ್ತೊಂದು ಸ್ಟೆಪ್ ಮುಂದೆ ಹೋಗಿ ವಿಶೇಷವಾದಂತಹ ಮನೆ ಇವರ ಕಣ್ಣಿಗೆ ಗೋಚರವಾಗುತ್ತೆ. ಆ ಮನೆಯಲ್ಲಿ ನಿಧಿ ಇದೆಯಾ ಅಥವಾ ಭೂತ ಇದೆಯಾ ಅನ್ನೋ ಕನ್ಫ್ಯೂಷನಲ್ಲಿ ಆ ಮನೆಗೆ ಹೋಗ್ತಾರೆ. ಮನೆಗೆ ಹೋದ ನಂತರ ಏನಾಗುತ್ತೆ, ಆ ಮನೆಯಲ್ಲಿ ಬಂದಂತಹ ಪಾತ್ರಗಳು ಯಾವುದು, ಪಾತ್ರಗಳು ಬರ್ತಾ ಬರ್ತಾ ಈ ಸಿನಿಮಾದ ಕತೆ ಎಷ್ಟು ರೋಚಕವಾಗಿ ಹೋಗುತ್ತೆ, ಅದರಲ್ಲಿ ಬರುವಂತಹ ಮಗು ಯಾವುದು, ಆ ಮಗುವಿಂದ ತೆಗೆದುಕೊಳ್ಳುವಂತಹ ಕತೆ ಯಾವುದು, ನಿಜವಾಗಿ ಈ ಕತೆಯಲ್ಲಿ ಈ ಸಿನಿಮಾದಲ್ಲಿ ಬರುವಂತಹ ದೆವ್ವ ಯಾವುದು, ದೆವ್ವ ನಿಜವಾಗ್ಲೂ ಇದೆಯಾ, ಇದ್ರೆ ಹೇಗೆ ಅದನ್ನು ಓಡಿಸ್ತಾರೆ? ಆ ಎಲ್ಲ ಎಳೆಯೇ ಈ ಸಿನಿಮಾದ ಒಂದು ಚಿಕ್ಕ ನೋಟ ಅಂತಲೇ ಹೇಳ್ಬೋದು.
ಡೋರಲ್ಲಿ ದೆವ್ವ ಇರಂಗಿದೆ ನೋಡಿ, ಆ ಡೋರ್ ಒಳಗಡೆಯಿಂದ ರಕ್ತ ಬರ್ತಾ ಇದೆ.
ಬ್ಲಡ್ ಬರ್ತಾ ಇರೋದು ಆ ಡೋರಿಂದ ಅಲ್ಲ, ನಿನ್ನ ಮುಸುಡಿಯಿಂದ.
ಮತ್ತೆ?
ಈ ಸಿನಿಮಾದಲ್ಲಿ ಗುರುಕಿರಣ್ ಸಹ ಅಭಿನಯಿಸಿದ್ದು, ಇವರ ಒಂದು ಪಾತ್ರ ಟ್ವಿಸ್ಟ್ಗೆ ಕಾರಣ ಆಗುತ್ತೆ. ಆ ಟ್ವಿಸ್ಟ್ ಏನು? ಗುರುಕಿರಣ್ ಬಂದಾದ್ಮೇಲೆ ಶರಣ್ ಅಂದರೆ ಗೌತಮ್ ಬದುಕಲ್ಲಿ ಯಾವ ರೀತಿ ಟ್ವಿಸ್ಟ್ ತಗೊಳುತ್ತೆ, ಈ ಸಿನಿಮಾದ ಕತೆ ಹೇಗೆ ಟರ್ನ್ ಆಗುತ್ತೆ, ಅದನ್ನು ನೋಡ್ಬೇಕಂತ ಹೇಳಿದ್ರೆ ಸಿನಿಮಾ ನೀವು ನೋಡಲೇಬೇಕು. ಯಾಕಂತ ಹೇಳಿದ್ರೆ ಗುರುಕಿರಣ್ ಅವರ ಪಾತ್ರವೇ ಈ ಸಿನಿಮಾದಲ್ಲಿ ಮುಖ್ಯ ಜೀವಾಳ ಅಂತಲೂ ಹೇಳ್ಬೋದು. ಅವರ ಒಂದು ದೆವ್ವ ಅಂತ ಏನು ಕರಿತೀವಲ್ಲ, ನೆಗೆಟಿವ್ ಎನರ್ಜಿ ಏನಂತೀವಲ್ಲ, ಆ ಒಂದು ಪಾತ್ರ ತೆರೆದುಕೊಳ್ಳುವುದೇ ಗುರುಕಿರಣ್ ಅವರು ಬಂದ ನಂತರ. ಗೌತಮ್ ಅಂದರೆ ಈ ಸಿನಿಮಾದ ಮುಖ್ಯ ಪಾತ್ರಧಾರಿ ಗೌತಮ್ ಆ ರೂಮ್ ಟೆಂಪರೇಚರ್ ನೋಡಿದ್ರೆ, ಅಲ್ಲಿನ ವಾತಾವರಣವನ್ನು ನೋಡಿದ್ರೇನೆ ಇಲ್ಲಿ ದೆವ್ವ ಇದೆಯಾ, ಅಲ್ಲಿ ಅಭೂತವಾದಂತಹ ಶಕ್ತಿ ಇದೆಯಾ, ನೆಗೆಟಿವ್ ಎನರ್ಜಿ ಇದೆಯಾ ಅಂತ ತಿಳ್ಕೊಳ್ಳುವಂತಹ ಚಾಣಾಕ್ಷತನ ಗೌತಮ್ಗೆ ಇರುತ್ತೆ. ಹೀಗೆ ಒಂದು ದಿನ ಅವ್ರಿಗೆ ಮಾರ್ಗನ್ ಹೌಸ್ ಬಗ್ಗೆ ಗೊತ್ತಾಗುತ್ತೆ. ಕರ್ನಾಟಕದಿಂದ 2000 ಕಿಲೋಮೀಟರ್ ದೂರ ಇರುವಂತಹ ಮಾರ್ಗನ್ ಹೌಸ್ ಬಗ್ಗೆ ತಿಳ್ಕೊಳ್ತಾರೆ. ಮಾರ್ಗನ್ ಹೌಸಲ್ಲಿ ದೆವ್ವದ ಕಾಟ ಇದೆಯಾ ಅಥವಾ ನಿಧಿ ಇದೆಯಾ, ನಿಧಿ ಸಿಕ್ಕಿದ್ರೆ ನಮ್ಮ ಲೈಫ್ ಸೆಟ್ಲ್ ಆಗುತ್ತೆ ಅಂತ ಹೋದವರ ಕತೆ Choomantar. Choomantar ಹಾಗೆ ಹೋಗ್ತಾ ಹೋಗ್ತಾ ಹೇಗೆ ತನ್ನ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳಿಂದ ಜನರನ್ನು ಹತ್ರ ಮಾಡ್ಕೊಳ್ತಾ ಹೋಗುತ್ತೆ, ಅದನ್ನು ನೀವೇ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಯಾಕಂದರೆ ಈ ಸಿನಿಮಾದಲ್ಲಿ ಛಾಯಾಗ್ರಹಣ ಸಹ ಅಷ್ಟೇ ಅದ್ಭುತವಾಗಿ ಮೂಡಿ ಬಂದಿದೆ. ಒಂದೊಂದು ಲೊಕೇಶನ್ ಸಹ ಅದ್ಭುತವಾಗಿದೆ. ಈ ಒಂದು ಸಿನಿಮಾದ ಬಗ್ಗೆ ಒಂದು ಇಂಟರ್ವ್ಯೂನಲ್ಲೂ ಸಹ ತರುಣ್ ಅವರು ಹೇಳ್ತಾ ಹೋಗ್ತಾರೆ, ಅಂದರೆ ನಿರ್ಮಾಪಕರು ಹೇಳ್ತಾ ಹೋಗ್ತಾರೆ, ನಮಗೆ ಈ ಲೊಕೇಶನ್ ಬೇಕು ಅಂತ ಹೇಳಿದ್ರೆ ನಾವು ಎಷ್ಟೇ ದೂರ ಇದ್ರೂ ನಾವು ಹುಡ್ಕೊಂಡು ಹೋಗ್ತಿದ್ವಿ, ಶ್ರೀಲಂಕಾಗೂ ಸಹ ಹೋಗಿದ್ದೀವಿ, ಅದರಿಂದ 25 ದಿನ ಡಿಲೇ ಆದರೂ ಪರವಾಗಿಲ್ಲ, ನಾವು ಶ್ರೀಲಂಕಾಗೆ ಹೋಗಿ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೀವಿ ಅಂಥೇಳಿ ಪರ್ಟಿಕ್ಯುಲರ್ ಆಗಿ ಲೊಕೇಶನ್ ಬಗ್ಗೆ ಅವ್ರು ಮಾತಾಡಿದ್ರು. ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಲೊಕೇಶನ್ಗೆ ಎಷ್ಟು ಪರ್ಟಿಕ್ಯುಲರ್ ಆಗಿದ್ರು, ಆ ಲೊಕೇಶನ್ ಎಷ್ಟು ಅದ್ಭುತವಾಗಿ ಚಿತ್ರಣ ಮಾಡಲಾಗಿದೆ, ಅದು ಆನ್ ಸ್ಕ್ರೀನಲ್ಲಿ ಎಷ್ಟು ವೈಭವತೆಯಿಂದ ಕೂಡಿರುತ್ತೆ ಅಂತ ಹೇಳಿ. ಈ ಮಾರ್ಗನ್ ಹೌಸ್ ಅಂದ್ರೆ ಏನು, ಈ ಮಾರ್ಗನ್ ಹೌಸ್ಗೂ ಈ ಲೊಕೇಶನ್ಗೂ ಏನು ಸಂಬಂಧ, ಈ ಆ್ಯಕ್ಚುಲಿ ಆಗಿ ಈ ಮಾರ್ಗನ್ ಹೌಸ್ ಪ್ರಾರಂಭ ಆಗಿದ್ದು ಹೇಗೆ, ಇದನ್ನು ಕಟ್ಟಿದ್ದು ಯಾರು, ಇದರಿಂದ ನೆಗೆಟಿವ್ ಎನರ್ಜಿ ಹೇಗೆ ಬಂತು, ಈ ನೆಗೆಟಿವ್ ಎನರ್ಜಿ ಓಡಿಸೋದಕ್ಕೆ ಗೌತಮ್ ಟೀಮ್ ಅವರು ಹೇಗೆಲ್ಲ ಕಷ್ಟಪಡ್ತಾರೆ, ಈ ಎರಡೂ ನಡುವೆ ನಿಜವಾದ ಕತೆ ಏನು, ಇದೆಲ್ಲ ತೆರೆದುಕೊಳ್ಬೇಕು ಅಂತ ಹೇಳಿದ್ರೆ ನೀವು ಥಿಯೇಟರ್ಗೆ ಹೋಗಿ ವಿಸಿಟ್ ಮಾಡಬೇಕು. ಯಾಕಂದರೆ ಒಂದೊಂದು ಎಳೆಯೂ ಸಹ ಈ ಸಿನಿಮಾದಲ್ಲಿ ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಒಂದೊಂದು ಪಾತ್ರಧಾರಿಯೂ ಸಹ ಅವರಿಗೆ ಕೊಟ್ಟಂತಹ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಸಹ. ಈ ಒಂದು ಸಿನಿಮಾದ ಕತೆ, ಚಿತ್ರಕತೆ, ನಿರ್ದೇಶನ, ಛಾಯಾಗ್ರಹಣ ಎಲ್ಲದಕ್ಕೂ ಪ್ಲಸ್ ಪಾಯಿಂಟ್ ಕೊಡಬಹುದು. ಇನ್ನು ನಟನೆಗೂ ಕೂಡ ಅಷ್ಟೇ ಪ್ಲಸ್ ಪಾಯಿಂಟ್ ಕೊಡ್ಬೋದು. ಇನ್ನು ಶರಣ್ ಅವರ ನಟನೆ, ಅವರ ಒಂದು ಅವರು ಇಂಟರ್ವ್ಯೂಲ್ಲೂ ಸಹ ಹೇಳ್ತಾ ಹೋಗ್ತಾರೆ, ನನಗೆ ಹಾರರ್ ಮೂವಿ ಅಂದರೆ ತುಂಬ ಇಷ್ಟ, ಅದರಲ್ಲಿ ಅಭಿನಯಿಸಬೇಕು ಅಂತ ಹೇಳಿದ್ರೆ ನನಗೆ ತಪಸ್ಸು ಇದ್ದಂಗೆ ಅಂತ ಹೇಳಿ ಆ ತಪಸ್ಸನ್ನು ಇವರು ಈ ಸಿನಿಮಾದಲ್ಲಿ ನಿರ್ವಹಣೆ ಮಾಡಿದ್ದಾರೆ. ಆ ತಪಸ್ಸು ಈಗ ಸಂಪೂರ್ಣವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರೇಕ್ಷಕ ಪ್ರಭುಗಳು ಇದನ್ನು ಮೆಚ್ಚಿಕೊಂಡು ಕೈ ಹಿಡಿತಾ ಹೋಗ್ತಿದ್ದಾರೆ. ಇದಿಷ್ಟು ಚೂಮಂತರ್ನ ವಿಮರ್ಶೆ ಆಗಿತ್ತು. ಮತ್ತಷ್ಟು ಸಿನಿಮಾಗಳ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Media Bazar. ನಾನು ಮಮತಾಶ್ರೀ ಐನಾಪುರ್.